ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಎಲ್ರಿಗೂ ಗುರ್ತೇ ಅದ, ದೇವಿ ಕುಷ್ಮಾಂಡ ದೇವಿ ನಾಲ್ಕನೇ ದಿವಸದ್ದು ಪೂಜಾ, ಚತುರ್ಥಿ, ಹಳದಿ ಬಣ್ಣ. ನೈವೇದ್ಯ ಏನು ಮಾಡಬೇಕು ಅಂದ್ರೆ ಸಾಯಂಕಾಲ ಮಾಡಿದ್ರು ನಡೀತದ, ಬೆಳಗ್ಗೆ ಮಾಡಿದ್ರು ನಡೀತದ. ಕೋಸಂಬರಿ, ಗೋಧಿ ಪಾಯಸ ಇಷ್ಟು ಮಾಡೋದು. ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆ ಒಳಗಿನ ದುರ್ಗಾ ಪೂಜಾ ನೋಡ್ರಿ. ಲಕ್ಷ್ಮೀದೇವಿ ಪೂಜಾ, ಲಕ್ಷ್ಮೀನಾರಾಯಣರ ಪೂಜಾ ಮತ್ತು ದುರ್ಗಾ ಪೂಜಾ. ಮೊನ್ನೆ ಒಬ್ಬರು ಇದೇ ಒಂದು ಪ್ರಶ್ನೆ ಕೇಳಿದರು, ನೀವು ಎಷ್ಟು ದೀಪ ಹಚ್ಚಿರಿಲ್ಲ ಅಂಥೇಳಿ. ದುರ್ಗಾ ಪೂಜಾಕ್ಕೆ ಎಂಟು ದೀಪಗಳನ್ನೇ ಹಚ್ಚಬೇಕ್ರಿ. ನನ್ನ ಮೊದಲಿನ ವಿಡಿಯೋದೊಳಗೆಲ್ಲ ಅವ ನಿಮ್ಗೆ ಸಾಕಷ್ಟು ಸಾರಿ ಹೇಳೀನಿ ನಾನು. ಮತ್ತು ಇಲ್ಲಿ ಏನದ, ದಿನನಿತ್ಯದ ರಂಗೋಲಿಗಳು, ಅದರ ಜೊತೆ ಜೊತೆಗೆ ಲಲಿತಾ ಸಹಸ್ರನಾಮ ಸಾಯಂಕಾಲ ಹೇಳ್ತೀನಿ ಅಂತ ಹೇಳೀನಿ. ಹಾಗಾಗಿ ಲಲಿತಾದೇವಿ ಪೂಜಾ, ಪದ್ಮಾವತಿ ವೆಂಕಟರಮಣನ ಪೂಜಾ ಇದನ್ನಂತೂ ದರಾ ವರ್ಷ ಮಾಡ್ತೀನಿ ರೀ ನಾನು. ಚಲೋನೇ ಹಾಕೋತ ಬಂದದ. ಹಾಗಾಗಿ ನಾನು ಯಾವುದೇ ಪೂಜೆ ಮಾಡಿದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ದುರ್ಗಾದೇವಿಯ ನಾಲ್ಕನೇ ರೂಪವೇ ತಾಯಿ ಕುಷ್ಮಾಂಡ ದೇವಿ. ಈ ದೇವಿಯನ್ನು ಪೂಜಿಸುವುದರಿಂದ ಅನಾರೋಗ್ಯ, ದುಃಖ, ಚಿಂತೆ ದೂರ ಆಗ್ತದೆ. ಅಷ್ಟೇ ಅಲ್ಲದ ಸಂಪತ್ತು, ಖ್ಯಾತಿ ಹಾಗೂ ಆದಾಯದಲ್ಲಿ ವೃದ್ಧಿ ಉಂಟಾಗ್ತದೆ. ಈ ತಾಯಿಯನ್ನು ಆರಾಧಿಸುವುದರಿಂದ ಗೃಹದಲ್ಲಿ ಸಂತೋಷ, ಸಮೃದ್ಧಿ ಹಿಂಗೆ ದಿನ ದಿನಕ್ಕೆ ಹೆಚ್ಚಾಕೋತ ಹೋಗ್ತದೆ. ಈಗೇನದ, ಬನ್ನಿ ಗಿಡಕ್ಕೆ ಹೊಂಟೀವಿ. ಇಲ್ಲಿ ಆದಮೇಲೆ ವೆಂಕಟರಮಣನ ದೇವಸ್ಥಾನಕ್ಕೆ ಹೋಗಿ ರಂಗೋಲಿ ಸೇವಾ ಮಾಡಿಕೊಂಡು ಬರೋಣಂತ್ರಿ. ಈ ನವರಾತ್ರಿ ಒಳಗೆ ಹೆಸರೇ ಹೇಳ್ಬಿಡ್ತದ. ಈ ಬರೀ ಹೆಸರ್ರಿ, ಎಷ್ಟು ಒಂದು ಹೆಸರು ಒಳಗೆ ಅರ್ಥ ಎಷ್ಟಿರ್ತದ ಅಂತಂದ್ರೆ, ನವರಾತ್ರಿ ಒಂಬತ್ತು ರಾತ್ರಿ ದೀಪ ಕಾಯುವುದು ನವರಾತ್ರಿ ಅಂತ ನಾವೆಲ್ಲ ತಿಳ್ಕೊಂಡಿವಿ. ಅದರ ಜೊತೆ ಜೊತೆಗೆ ಇನ್ನೂ ನಾವು ತಿಳ್ಕೊಳ್ಳೋದು ಬಹಳಷ್ಟು ಇರ್ತದ. ಇನ್ನೂ ಕತ್ತಲು ಇರುವಾಗಲೇ, ರಾತ್ರಿ ಇರುವಾಗಲೇ ನಾವು ಏನು ಪೂಜೆ ಸಲ್ಲಿಸ್ತೇವಲ್ರಿ, ಅದು ಈ ನವರಾತ್ರಿ ಒಳಗೆ ನಮಗೇನದ ಬಹಳಷ್ಟು ಬಹಳಷ್ಟು ಫಲವನ್ನು ಕೊಡ್ತದ ಅಂಥೇಳಿ. ಹೀಗಾಗಿ ಎಲ್ಲರೂ ನೋಡ್ರಿ, ಕತ್ಲೆ ಇರುವಾಗಲೇ ಬಂದು ಬನ್ನಿ ಗಿಡದ ಪೂಜೆ ಮಾಡ್ತಾರೆ. ಯಾವ್ದಾರ ದೇವ ದೇವ್ರ ಸೇವಾ ಹಿಡ್ದಿದ್ರ, ಸ್ತೋತ್ರಗಳನ್ನು ಹಿಡ್ದಿದ್ರ ಅರ್ಲಿ ಮಾರ್ನಿಂಗ್ ಆದಷ್ಟು ಮೂರು ಗಂಟೆಗೆ ಎರಡು ಗಂಟೆಕ್ಕೇ ಎದ್ದೇಳ್ತಾರೆ. ಒಬ್ಬೊಬ್ಬರಂತೂ ಒಂದೂವರೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಎರಡೂವರೆಗೆ ಬನ್ನಿ ಗಿಡಕ್ಕೆ ಬಂದಿರ್ತಾರ್ರಿ. ಇಷ್ಟೆಲ್ಲ ಅದ. ಮತ್ತು ನೀವು ಕೂಡ ಬನ್ನಿ ಗಿಡದ ಪೂಜೆ ಇವೆಲ್ಲ ಮಾಡ್ಲಿಕತ್ತೀರೇನು? ಈ ಸರಿ ನನಗೇನಾಯಿತು, ಬನ್ನಿ ಗಿಡ ನಾನು ಆ್ಯಕ್ಚುಲಿ ಮನೆಗೆ ತಂದೆ ಪೂಜೆ ಮಾಡಿ ಮುಂದೆ ನಮ್ಮ ಗ್ರೌಂಡ್ ಒಳಗೆ ನಾವು ಹಚ್ಚಿರ್ತೀವಿ. ಈ ಸರಿ ನಾವು ತರಲಿಕ್ಕೆ ಆಗಿಲ್ರಿ. ನೋಡಬೇಕು, ನಾಳೆ ನಾಡ್ದ ಏನರ ಮಾರ್ಕೆಟಿಗೆ ಹೋದರು ಅಂತಂದ್ರೆ ಹುಡುಗರು ಅದು ತೊಗೊಂಬಂದರು ಅಂತಂದ್ರೆ ಮನೆ ಒಳಗೆ ಮಾಡ್ತೀನಿ. ಮನೆ ಒಳಗಂದ್ರೆ ಏನು, ಮನೆ ಮುಂದೆ ಮಾಡಿರ್ತೀನಿಲ್ಲ, ನೋಡಿರ್ತೀರಿ ನೀವು. ಲಾಸ್ಟ್ ಇಯರ್ ಎಲ್ಲ ನಾನು ಹಾಕಿದ್ದೆ ವಿಡಿಯೋ, ನಮ್ಮ ವಿಡಿಯೋದೊಳಗೆ ಅಪ್ಲೋಡ್ ಮಾಡಿದ್ದೆ, ನೋಡಿರಿ. ಅಲ್ಲೇ ಮುತ್ತೈದೆಯರು ಬಂದಿರ್ತಾರೆ, ಅವರಿಗೆ ನಾವು ಅರಿಶಿನ ಕುಂಕುಮ ಕೊಡೋದು, ಅವ್ರು ನಮಗೆ ಅರಿಶಿನ ಕುಂಕುಮ ಕೊಡೋದು. ಇದೊಂದು ಹತ್ತು ದಿವಸ ಬಹಳ ಚಂದ ಇರ್ತದೆ. ನಾವು ಈ ಮನೆಯೊಳಗೆ ತಂದು ಯಾಕೆ ಮಾಡೋದು ಅಂತಂದ್ರೆ ಅಲ್ಲಿ ಭಾಳ ಗದ್ದಲ ಇರ್ತದ್ರಿ, ಚಂದಾಗಿ ಮಾಡಲಿಕ್ಕೆ ಸಿಗಂಗಿಲ್ಲ. ಸುಮ್ಮನೆ ಏನೋ ಮಾಡಿ ಬಂದ್ವಿ ಅಂತ ಹಿಂಗೆ ಅನಿಸ್ತದೆ. ಇಲ್ಲಿ ಮನೆ ಒಳಗಾದ್ರೇನು ಐದ ನಿಮಿಷ ಎರಡ ನಿಮಿಷ ಮಾಡಲಿ, ನಾವು ಮನಸ್ಸಾಪೂರ್ವಕವಾಗಿ ಚಂದಾಗಿ ಸ್ತೋತ್ರಗಳನ್ನು ಹೇಳ್ಕೋತ ಮಾಡ್ಬೋದು. ಅಲ್ಲಿ ಏನಾಗ್ಬಿಡ್ತದ, ಹಿಂದೆ ಹಂಗೆ ಜನರು ಬರ್ತಿರ್ತಾರೆ, ಮತ್ತು ಆಲ್ರೆಡಿ ಒಂದಿಷ್ಟು ಮಂದಿ ಇರ್ತಾರೆ, ನುಗ್ಗಿಸ್ತಿರ್ತಾರೆ, ಮತ್ತು ಹಾಗೆ ಪೂಜೆ ಮಾಡಿದ್ರೆ ಅದ್ರ ಮೇಲೆ ನೀರು ಹಾಕ್ತಿರ್ತಾರೆ, ಹಿಂಗೆಲ್ಲ ಇರ್ತಾವೆ. ಅವರು ನಮಗೇನು ಅನ್ಲಿಕ್ಕೆ ಆಗ್ತಿರಂಗಿಲ್ಲ, ನಾವು ಕೂಡ ಅವ್ರಿಗೇನು ಅನ್ಲಿಕ್ಕೆ ಬರ್ತಿರಂಗಿಲ್ಲ. ಅದರ ಸಲುವಾಗಿ ಮನೆ ಒಳಗೆ ತಂದು ಮಾಡೋದು. ಮುಂದೇನದ ಗ್ರೌಂಡ್ ಒಳಗೆ ಹಚ್ಚಿದ್ರೆ ಎಲ್ರಿಗೂ ಉಪಯೋಗ ಆಗ್ತದ ಅಂತ ತಿಳ್ಕೊಂಡು ನಾನು ಒಂದೆರಡು ವರ್ಷ ಟ್ರೈ ಮಾಡಿದೆ, ಅದು ಹತ್ತಲಿಲ್ರಿ. ಯಾಕಂದ್ರೆ ಆ ಟೈಮಿಗೆ ಮಳಿನೇ ಆಗಲಿಲ್ಲ. ಈ ಸರಿ ನೋಡೋಣ, ನಾಳೆ ನಾಡ್ದು ಏನರ ತಂದರು ಅಂತಂದ್ರೆ ಅದಕ್ಕೆ ನಾನು ಮನೆ ಒಳಗೆ ಪೂಜೆ ಮಾಡಿ ಮತ್ತು ಗ್ರೌಂಡ್ ಒಳಗೆ ಅದನ್ನು ಗಿಡ ಹಚ್ಚಿ ಬರೋಣಂತ್ರಿ. ನೋಡ್ರಿ, ಇವತ್ತು ಒಂದು ಸ್ಪೆಷಲ್ ಏನಂತಂದ್ರೆ ಇವತ್ತು ರಂಗೋಲಿ ಹಾಕೋತ ದುರ್ಗಾ ಸುಳಾದಿ. ಯಾಕಂದ್ರೆ ಈಗ ನವದುರ್ಗೆಯರ್ದೇ ದುರ್ಗಾವತಾರ, ದುರ್ಗೆಯ ಒಂಬತ್ತು ಅವತಾರಗಳನ್ನು ನೋಡ್ತೀವಿ ನಾವು ಈ ನವರಾತ್ರಿ ಒಳಗೆ. ಅದಕ್ಕೆ ದುರ್ಗಾ ಸುಳಾದಿನೂ ಬಹಳ ಶ್ರೇಷ್ಠವಾದ ದುರ್ಗಾ ಕವಚ, ದುರ್ಗಾ ಸುಳಾದಿ, ದುರ್ಗೆಯ ಸ್ತೋತ್ರಗಳು. ಅದ್ರ ಸಲುವಾಗಿ ದುರ್ಗಾ ಸುಳಾದಿ ಕೇಳ್ಕೋತ ರಂಗೋಲಿ ಸೇವಾ ಹಂಗ ವೆಂಕಟರಮಣನ ದರ್ಶನನೂ ಮಾಡ್ಕೊಳ್ಳೋಣ್ರಿ.
ದುರ್ಗಾ ದುರ್ಗೆಗೆ ಮಹಾದುಷ್ಟ ಜನ ಸಂಹಾರೆ, ದುರ್ಗಾಂತರ್ಗತ ದುರ್ಗೆ ದುರ್ಲಭೆ ಸುಲಭೆ, ದುರ್ಗಮವಾಗಿದೆ ನಿನ್ನ ಮಹಿಮೆ ಬೊಮ್ಮ ಭರ್ಗತಿಗಳಿಗೆಲ್ಲ ಗುಣಿಸಿದರು. ಸ್ವರ್ಗ ಭೂಮಿ ಪಾತಾಳ ಸಮಸ್ತ ವ್ಯಾಪದ ದೇವಿ ವರ್ಗಕ್ಕೆ ಮೀರಿದ ಬಲು ಸುಂದರಿ, ದುರ್ಗಣದವರ ಬಾಧೆ ಬಹಳವಾಗಿದೆ ತಾಯಿ ದುರ್ಗತಿ ಹಾರಿ ನಾನು ಪೇಳುವುದೇನು. ದುರ್ಗಂಧವಾಗಿದೆ ಸಂಸ್ಕೃತಿ ನೋಡಿದರೆ ನಿರ್ಗಮನ ಕಾಣಿ ನಮ್ಮ ಮಂಗಳಾಂಗೆ. ದುರ್ಗೆ ಹೇ ದುರ್ಗೆ ಮಹಾದುರ್ಗೆ ಭೂದುರ್ಗೆ ವಿಷ್ಣು ದುರ್ಗೆ ದುರ್ಜಯ ದುರ್ದರ್ಶೆ ಶಕ್ತಿ, ದುರ್ಗ ಕಾನನ ಘನ ಪರ್ವತ ಘೋರ ಸರ್ಪ ಗರ್ಗರ ಶಬ್ದ ವ್ಯಾಘ್ರ ಕರಡಿ ಮೃತ್ಯು ವರ್ಗಭೂತ ಪ್ರೇತ ಪಿಶಾಚಿ ಮೊದಲಾದ ದುರ್ಗಣ ಸಂಕಟ ಪ್ರಾಪ್ತವಾಗೆ. ದುರ್ಗಾ ದುರ್ಗೆ ಎಂದು ಉಚ್ಚ ಸ್ವರದಿಂದ ನಿರ್ಗತನಾಗಿ ಒಮ್ಮೆ ಕೂಗಿದರು. ಸ್ವರ್ಗಪವರ್ಗದಲ್ಲಿ ಹರಿಯೊಡನೆ ಇದ್ದರು ಸುರ್ಗಣ ಜೈ ಜಯವೆಂದು ಪೊಗಳುತ್ತೀರೆ. ಕರ್ಗಳಿಂದಲೇ ಎತ್ತಿ ಸಾಕುವ ಸಾಕ್ಷಿ ಭೂತೆ ನಿರ್ಗೂಡಿದಂತೆ ಲೋಕಲೀಲೆ ನಿನಗೆ. ಸ್ವರ್ಗಂಗಾ ಜನಕ ನಮ್ಮ ವಿಜಯ ವಿಠಲನಂಗ್ರಿ ದುರ್ಗಾಶ್ರಯ ಮಾಡಿ ಬದುಕುವಂತೆ ಮಾಡು.
ಅರಿದರಂಕುಶ ಶಕ್ತಿ ಪರಶುನಿಗಿಲಿ ಖಡ್ಗ ಸರಸಿಜ ಗದೆ ಮುದ್ಗರ ಚಾಪ ಮಾರ್ಗಣ ವರ ಭಯ ಮುಸುಲ ಪರಿಪರಿಯಾಯುಧವ ಧರಿಸಿ ಮೆರೆವಲ ಕುಮಿ ಸರಸಿಜ ಭವರುದ್ರ ಸರ್ವ ದೇವತೆಗಳ ಕರುಣಾಪಾಂಗದಲ್ಲಿ ನಿರೀಕ್ಷಿಸಿ ಅವರವರ ಸ್ವರೂಪ ಸುಖ ಕೊಡುವ ಸಿರಿ ಭೂಮಿ ದುರ್ಗಾ ಸರ್ವೋತ್ತಮ ನಮ್ಮ ವಿಜಯ ವಿಠಲನಂಗ್ರಿ ಪರಮ ಭಕುತಿಯಿಂದ ಸ್ಮರಿಸುವ ಜಗಜ್ಜನನಿ. ಸ್ತುತಿ ಮಾಡುವೆ ನಿನ್ನ ಕಾಳಿ ಮಹಾಕಾಳಿ ಉನ್ನತ ಬಾಹೋ ಕರಾಳ ವದನೆ ಚಂದಿರ ಮುಖೆ ಧೃತಿ ಶಾಂತಿ ಬಹುರೂಪೆ ರಾತ್ರಿ ರಾತ್ರಿ ಚರಣೆ ಸ್ಥಿತಿಯೇ ನಿದ್ರಾ ಭದ್ರೆ ಭಕ್ತವತ್ಸಲೆ ಭವ್ಯೆ ಚತುರಷ್ಟದ್ವಿಹಸ್ತೆ ಹಸ್ತಿ ಹಸ್ತಿ ಗಮನೆ ಅದ್ಭುತ ಪ್ರಬಲೆ ಪ್ರವಾಸೆ ದುರ್ಗರಣ್ಯವಾಸೆ ಕ್ಷಿತಿಭಾರ ಹರಣೆ ಕ್ಷೀರಾಬ್ಧಿತನಯೇ ಸದ್ಗತಿ ಪ್ರದಾಯತೆ ಮಾಯ ಶ್ರೀಯೇ ಇಂದಿರೆ ರಮೆ ದಿತಿಜಾತ ನಿಗ್ರಹೆ ನಿರ್ದೂಲ ಕಲ್ಮಶೆ ಪ್ರತಿಕೂಲ ಭೇದೆ ಪೂರ್ಣ ಬೋಧೆ ರೌದ್ರೆ ಅತಿಶಯ ರಕ್ತ ಜಿಲಾಲೋಲ ಮಾಣಿಕ್ಯಮಾಲೆ ಜಿತಗಾಮೆ ಜನನ ಮರಣರಹಿತೆ ಖ್ಯಾತೆ ಘೃತಪಾತ್ರ ಪರಮಾನ ತಾಂಬೂಲ ಹಸ್ತೆ ಸುವ್ರತೆ ಪತಿವ್ರತೆ ತ್ರಿನೇತ್ರೆ ರಕ್ತಾಂಬರೆ ಶತಪತ್ರ ನಯನೆ ಹೃತಕನ್ಯೆ ಉದಯಾರ್ಕ ಶತಕೋಟಿ ಸನ್ನಿಭೆ ಹರ್ಯಾಂಕ ಸಂಸ್ಥೆ ಶ್ರುತಿತ ಶುಕ್ಲ ಶೋಣಿತೆ ರಹಿತೆ ಅಪ್ರತಿಹತೆ ಸರ್ವದ ಸಂಚಾರಿಣಿ ಉತ್ಪತ್ತಿ ಸ್ಥಿತಿ ಲಯಕರ್ತೆ ಶುಭ್ರಶೋಭನ ಮೂರ್ತೆ ಪತಿತ ಪಾವನೆ ಧನ್ಯ ಸರ್ವೋಷಯದಲ್ಲಿದ್ದು ಹತ ಮಾಡು ಕಾಡುವ ರೋಗಗಳಿಂದ ಕ್ಷಿತಿಯೋಳು ಸುಖದಲ್ಲಿ ಬಾಳುವ ಮತೀತು ಸತತ ಕಾಯಲಿಬೇಕು ದುರ್ಗೆ ದುರ್ಗೆ. ಚ್ಯುತ ದೂರ ವಿಜಯ ವಿಠಲನ ಪ್ರಿಯೆ ಕೃತಾಂಜಲಿಯಿಂದ ತಲೆಬಾಗಿ ನಮಿಸುವೆ. ಶ್ರೀಲಕ್ಷ್ಮೀ ಕಮಲಾ ಪದ್ಮಾ ಪದ್ಮಿನಿ ಕಮಲಾಲಯ ರಮ ವೃಷಾಕಪಿ ಧನ್ಯ ವೃತ್ತಿ ವಿಶಾಲ ಯಜ್ಞ ಇಂದಿರೆ ಹಿರಣ್ಯ ಹರಣಿ ವಾಲಯ ಸತ್ಯ ನಿತ್ಯಾನಂದ ತ್ರಯ ಸುಧಾ ಸುಶೀಲೆ ಸುಗಂಧ ಸುಂದರ ವಿದ್ಯಾ ಸುಶೀಲೆ ಸುಲಕ್ಷಣ ದೇವಿ ನಾನಾ ರೂಪಗಳಿಂದ ಮೆರ್ವ ಮೃತ್ಯುನಾಶೆ ವಾಲಗ ಕೊಡುಸಂತರ ಸನ್ನಿಧಿಯಲ್ಲಿ ಕಾಲ ಕಾಲಕ್ಕೆ ಎನ್ನ ಭಾರ ವಹಿಸುವ ತಾಯಿ ಮೇಲು ಮೇಲು ನಿನ್ನ ಶಕ್ತಿ ಕೀರ್ತಿ ಬಲು ಕೇಳಿ ಕೇಳಿ ಬಂದೆ ಕೇವಲ ಈ ಮನ ಗಾಳಿಯಂತೆ ಪದ ದ್ರವ್ಯಕ್ಕೆ ಪೋಪದು ಏಳಲ ಮಾಡದ ಉದ್ಧಾರ ಮಾಡುವ ಕೈಲಾಸಪುರದಲ್ಲಿ ಪೂಜೆಗೊಂಬ ದೇವಿ ಮೂಲ ಪ್ರಕೃತಿ ಸರ್ವ ವರ್ಣಾಭಿಮಾನಿನಿ ಪಾಲಸಾಗರ ಶಾಯಿ ವಿಜಯ ವಿಠಲನುಳು ಲೀಲೆ ಮಾಡುವ ನಾನಾಭರಣ ಭೂಷಣೆ ಪೂರ್ಣೆ.
ಗೋಪಿನಂದನೆ ಮುಕ್ತೆ ದೈತ್ಯ ಸಂತತಿಗೆ ಸಂತಾಪವ ಕೊಡುತ್ತಿಪ್ಪ ಮಹಾಕಠೋರೆ ಉಗ್ರಂ ರೂಪ ವೈಲಕ್ಷಣ ಅಜ್ಞಾನಕಭಿಮಾನಿನಿ ತಾಪತ್ರಯ ವಿನಾಶೆ ಓಂಕಾರೆ ಹುಂಕಾರೆ ಪಾಪಿ ಕಂಸಗೆ ಭಯ ತೋರಿದ ಬಾಲಲೀಲೆ ವ್ಯಾಪುತ ಧರ್ಮ ಮಾರ್ಗ ಪ್ರೇರಣೆಯ ಪ್ರಕೃತೆ ಸ್ವಪ್ನದಲ್ಲಿ ನಿನ್ನ ನೆನೆಸಿದ ಶರಣನಿಗೆ ಅಪರವಾಗಿದ್ದ ವಾರಿದೆಯಂತೆ ಮಹಾ ಆಪತ್ತು ಬಂದಿರಲು ಹಾರಿ ಹೋಗುವುದು ಸಪ್ತ ದ್ವೀಪ ನರಕ ನಿರ್ಲರ್ಕ
ನಿರ್ಲೇಪಿ ತಮಗುಣದ
ವ್ಯಾಪಾರ ಮಾಡಿಸಿ ಭಕ್ತ ಜನಕ್ಕೆ ಪುಣ್ಯ ಸೋಪಾನ ಮಾಡಿಕೊಡುವ ಸೌಭಾಗ್ಯವಂತೆ ದುರ್ಗೆ ಪ್ರಾಪುತವಾಗಿ ಎನ್ನ ಮನದಲ್ಲಿ ನಿಂದು ದುಃಖ ಕೂಪದಿಂದಲಿ ಎತ್ತಿ ಕಡೆ ಮಾಡು ಜನ್ಮಗಳು ಸೌಪರ್ಣಿ ಮಿಗಿಲಾದ ಸತಿಯರು ನಿತ್ಯ ನಿನ್ನ ಅಪದ ಮೌಳಿಕದಂತೆ ಭಜಿಸಿ ಭವ್ಯರಾದರು. ನಾ ಬೀಳುವುದೇನು ಪಾಂಡವರ ಮನೋಭಿಷ್ಟೆ ಈ ಪಾಂಚಭೌತಿಕದಲ್ಲಿ ಯಾವ ಸಾಧನೆ ಕಾಣೆ. ಶ್ರೀಪತಿ ನಾಮನ್ಮೆ ಜಿಹ್ವಾರ್ನಿರುವ ಉಪಾಸನ ಕೊಡು ರೌದ್ರಾದಿಗಳ ವರದೆ ತಾಪಸ ಜನಪ್ರಿಯ ವಿಜಯ ವಿಠಲ ಮೂರ್ತಿಯ ಶ್ರೀಪಾದಾರ್ಚನೆ ಮಾಡುವೆ ಶ್ರೀ ಭೂದುರ್ಗಾ ವರ್ಣಾಶ್ರಯೇ. ದುರ್ಗೆ ಹಾ ಹೇ ಹೋ ಹಾ ದುರ್ಗೆ ಮಂಗಳ ದುರ್ಗೆ ದುರ್ಗತಿ ಕೊಡದಿರು ವಿಜಯ ವಿಠಲ ಪ್ರಿಯೇ.
ಒಮ್ಮೆ.